ಮಂಡ್ಯ ಗೌಡನ, ಆಂಧ್ರ ರೆಡ್ಡಿನ, ತಮಿಳ್ ತೇವನ, ಮುಂಬೈ ಸಾಯಿಬ್ನ, ಇಲ್ಲ ಮಂಗಳೂರು ಭಟ್ನ, ಯಾರವನ?
ಅಲ್ಲಿ ತಾತ ಬರ್ತಾನೆ ಮುಂದೆ, ಇರಲಿ. ಅಷ್ಟೇನಾ sound?
What happened? Come.
Yeah, my pant is going down.
Congratulation brother, congratulation.
Pant ಕೆಳಗಡೆ ಹೋಗ್ತಾ ಇದೆ, ಹೋಗ್ತಾ ಇದೆ ಅಂತ ಅದಕ್ಕೆ ಸ್ಲೋ ಮಾಡ.
ಅಷ್ಟೇನಾ ಸೌಂಡು? ಸೌಂಡ್ ಅಷ್ಟೇನಾ?
ಸೌಂಡ್.
ನಿಮಗೆಲ್ಲ ಇಲ್ಲಿ ಸಾಂಗು. ಸೊ ಅಲ್ಲಿ ಸ್ಪೀಕರ್ ಇದೆ, ಶಿವಣ್ಣ ಅವರು ಸ್ಪೀಕರ್ ಹಾಕೊಂಡು ಮಜಾ ಮಾಡ್ತವ್ರೆ. ನಾಟಿ ಕೋಳಿ ಈ ಥರ ಹುಲ್ಲು ಹಾಕ್ಬಿಟ್ರೆ ನಾವೆಲ್ಲೋಗೋಣ ಸ್ವಾಮಿ, ಆಯ್ಕೋಬೇಕಾಯ್ತದ ಇಲ್ಲಿ. ಕಾಡ್ತೀಯ ನಿನ್ನು ನಿನ್ನ ಕಿರಣೆ ಕೊಕ್ಕೋಳಿಯೇ ನಾಟಿ ಕೋಳಿಯೇ, ಇದೇ ಸಾಂಗ್ ಹಾಕೊಂಡು ರೈಡ್ನ ಶಿವಣ್ಣ ಆ ಥರ ಮಜಾ ಮಾಡ್ತಾ ಇರೋದು ನೋಡಿ. ಹೆಂಗೆ ಕಟ್ಟಿದ್ದಾರೆ ಬ್ಯಾಗ್ಗೆ, ಎಷ್ಟೆಲ್ಲ ಐಟಮ್ಸ್ಗಳು ಕಟ್ಟಿದ್ದಾರೆ. ಸೊ ಇದೇ ಥರ ಯಾ ಇಲ್ಲಿ ರೈಟ್ ಸೈಡಿಗೆ ಬಲ್ಗಡೆಗೆ ನೀವು ಒಂದು ನಿಮಿಷ ತೋರಿಸ್ತೀನಿ. ಅಲ್ಲಿ ನೋಡಿ, ಮರದ ಮೇಲ್ಗಡೆ ಕಟ್ಕೊಂಡಿದ್ದಾರೆ ಗೊತ್ತಾ, ಅದೆಲ್ಲ ವಾಚ್ ಟವರ್. ಇದೇನಾಗ್ಬಿಟ್ಟಿದೆ, ಇದು ಪೂರ್ತಿ ಜಾಗಗಳೆಲ್ಲ ಬಂದು ಕಾಡೇನೆ. ಈಗಲೂ ನಾವು ಕಾಡಲ್ಲೇ ಇದ್ದೀವಿ, ಕಾಡು ನಾಡು ಮಿಶ್ರಣ ಪ್ರದೇಶ. ಇದೇನು ಅಂದರೆ ಆನೆ ಕಾರಿಡಾರ್. ನಾವು ಜಗ್ಲಿಕಟ್ಟೆಯಲ್ಲಿ ಇದ್ದಾಗ ಅವ್ರ ಹತ್ರ ಮಾತಾಡಿದ್ನಲ್ಲ, ಸೊ ಅವ್ರು ಹೇಳಿದ್ರು ಇದೆಲ್ಲ ಬಂದ್ಬಿಟ್ಟು ಆನೆ ಕಾರಿಡಾರು. ಪಟಾಕಿ ಯಾವ ರೇಂಜ್ಗೆ ಹೊಡಿತಾ ಇದ್ರು ಅಂದರೆ ರಾತ್ರಿ ಡಾಮ್ ಡಾಮ್ ಡಾಮ್. ಯಾಕಂದರೆ ಆನೆಗಳು ಯಾರಿಗುರು ಅವ್ರ ಹತ್ರ ಇವಾಗ ಆನೆಗಳು ಬಂದ್ಬಿಟ್ಟು ಇರೋ ಜಾಗ ಅಲ್ಲಿ ನಾವು ಬಂದ್ಬಿಟ್ಟು ವಾಸಿಸ್ತಾ ಇದ್ದೀವಿ. ಅದರಲ್ಲೂ ಇವಾಗ ಬಂಡೀಪುರ ಉಳಿಸಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಮತ್ತೆ ನಿನ್ನೆನೂ ಹೇಳಿದ್ದೀನಿ, ನಿನ್ನೆ ವಿಡಿಯೋದಲ್ಲೂ ಹೇಳಿದೆ, ಇವತ್ತು ಹೇಳ್ತಾ ಇದ್ದೀನಿ, ಬಂಡೀಪುರ ಉಳಿಸಿ ಉಳಿಸಿ ಉಳಿಸಿ. ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಮೇಯ್ನ್ ಬಂದು ಕಾರಿಡಾರ್ ಮಾಡ್ತಾವ್ರಲ್ಲಿ. ಕಾರಿಡಾರ್ ನಮಗದು ಬೇಕಾಗಿಲ್ಲ. ಕಾರಿಡಾರು ಬೇಡ, ಬೈಕಿಡಾರು ಬೇಡ, ಏನು ಬೇಡ ಗುರು. ನಮ್ಮ ಪ್ರಾಣಿಗಳನ್ನ ಉಳಿಸಿ, ಯಾಕಂದರೆ ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರಲಿ. ಹಸು ಹಸು ಸ್ಲೋ ಡೌನ್, ಮುಂದಿನ ಪೀಳಿಗೆ ಚೆನ್ನಾಗಿರಲಿ ಅಂದ್ಬಿಟ್ಟು ಕೇಳ್ಕೊತಾ ಇರೋದು ಅಷ್ಟೇ. ಸರ್ಕಾರಿ ಪ್ರೌಢಶಾಲೆ ಆನೆ ಕಾರಿಡಾರ್ ಇಲ್ಲೆಲ್ಲ ಇವ್ರಿಗೆ ಹೆಂಗೆ ಅಂದರೆ ಆನೆಗಳನ್ನ ನೋಡಿ ನೋಡಿ ಒಂಥರ ಈ ಕೆಲವೊಂದು ಫೇಮಸ್. ಇಲ್ಲಿ ಯಾವುದೇ ಕಾರಣಕ್ಕೂ ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ವಂತೆ. ಆದರೆ ಬೆಳೆಗಳು ಹಾಕಿದಾಗ ಮಾತ್ರ ಬಂದು ತಿಂದು ಹೋಗುತ್ತಂತೆ, ಏನು ಮಾಡಲ್ಲ, ಯಾರಿಗೊಬ್ರಿಗೂ ಏನು ತೊಂದರೆ ಕೊಟ್ಟಿಲ್ಲ. ಹಿಂಡು ಹಿಂಡಾಗೆ ಬರುತ್ತೆ, ತಿರ್ಗಾಡುತ್ತೆ, ತಿನ್ನುತ್ತೆ, ಹೋಗುತ್ತೆ ಅಷ್ಟೇ. ಅದು ಬಿಟ್ಟು ಯಾರಿಗೇನು ತೊಂದರೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ಈ ಕಡೆ ಇರೋ ಆನೆಗಳೆಲ್ಲ ಬಂದು ತುಂಬ ಸಾಧುಗಳ ಥರ ಇದೆ, ಯಾರಿಗೇನು ತೊಂದರೆ ಕೊಟ್ಟಿಲ್ಲ. ಯಾಕಂದರೆ ಇವ್ರು ತಿನ್ನಕ್ಕೆ ಬಿಡ್ತಾ ಇದ್ದಾರೆ, ಅದಕ್ಕೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ತಿನ್ನಕ್ಕೆ ಬಿಟ್ಟಿಲ್ಲ ಅಂದರೆ ಗಜ ಎಲ್ಲಿಂದ ತಡಿಬೇಕು ಹೇಳ್ರಿ. ಈ ಥರ ಹಿಂಗೆ ರೋಡ್ ತುಂಬ ಹುಲ್ಲು ಹಾಕಿದ್ರೆ ನಮ್ಮಂಥ ಗಾಡಿ ಓಡಿಸೋರು ಬದ್ಕಕ್ಕಾಯ್ತದ ಸರ್?
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಆಯ್ತದ? ಮಾತಾಡಬೇಕು.
ಆಗಲ್ಲ, ಫುಲ್ ಧೂಳು.
ಹಾಂ, ಧೂಳ್ಗೋದ್ರಿ ಹಂಗೊಂಚೂರು ಹಿಂದ್ಗಡೆ ವೀಲು ಡಿಂಗ್ ಟಕ್ ಡಿಂಗ್ ಟಕ್ ಅಂದ್ಬಿಟ್ರೆ ಮುಗ್ದೋಯ್ತು ಅಷ್ಟೇ.
ಹೌದು, ನಾನು ಚಪ್ಪಲ್ ಹಾಕೊಂಡಿರೋ ಚುಸ್ತ ಇದೆ ಹಂಗೆ ಚುಸ್ ಅಂತ.
ಓಹೋ, ಹೌದಾ? ಹೌದಾ?
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ಹಾಂ,
ಮೋಸ್ಟ್ಲಿ 1 kg ನಾನೇ ತಗೊಂಡ್ ಬರ್ತಾ ಇದ್ದೇನೆ ಅನ್ಸುತ್ತೆ ಗಾಡೀಲಿ. ಹುಲ್ಲು
ಏನೋ ಕೆಟ್ಟದಾಗ ಮಾತಾಡ್ತೀರಾ ಬ್ರೋ?
ಹುಲ್ಲು
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಯ್ಯೋ ನೋಡಿ ಏನು ಜೋರಾಗಿ ಕಿರ್ಚ್ಕೋತೀರಾ ಅದನ್ನೇ. ಇಲ್ಲಿ ಮುಂದೆ ರೈಟು, ಮುಂದೆ ರೈಟು.
ಹೆಚ್ಚಿಂದ ಸ್ಟಾರ್ಟ್.
ಹೇಳ್ದಂಗೆ ಮತ್ತೆ ಇನ್ನೊಂದು ಕಾಡು ಇಲ್ಲಿಂದ ಸ್ಟಾರ್ಟ್ ಆಯಿತು. ಇದು ಫಾರೆಸ್ಟ್ ಚೆಕ್ ಪೋಸ್ಟು. ಯಾರು ಕಾಣ್ತಾ ಇಲ್ಲ ಈ ಚೆಕ್ ಪೋಸ್ಟಲ್ಲಿ. ಅಂದರೆ ಇದು ಹೋಗ್ತಾ ಇರೋದು ಬಂದ್ಬಿಟ್ಟು ಸಾಕತ್ತಾಗಿದೆ ಅವರು. ಫುಲ್ಲು ಫುಲ್ಲು ಅಂದರೆ ಕಾಡಿನ ದಾರಿನೇ ಇದು. ನಿಮ್ಮಿಂದೆ ಒಂದು ಗಾಡಿ ಬರ್ತಾ ಇದೆ. ತೇಜಸ್ ಬ್ರೋ ಕನೆಕ್ಟ್ ಆಗಿದ್ದೀರಾ? ಹಾಂ ಮಾತಾಡಿ. ಹಾಂ ಹ್ಞೂ, ಏನಾರು ಒಂದು ಹೇಳ್ಬೇಕು, ಯಾಕಂದರೆ ಕನೆಕ್ಟ್ ಆಗಿಲ್ಲ ಅಂದ್ಕೊಂಡು ಮತ್ತೆ ಸ್ಲೋ ಡೌನ್ ಮಾಡ್ಕೋಬೇಕಾಗುತ್ತೆ.
ಇಲ್ಲ, ನಾನು ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇದೆ ಅದಕ್ಕೆ.
ಹಾಂ ಬನ್ನಿ ಬನ್ನಿ. ಫಾರೆಸ್ಟ್ ಝೋನ್. ಆನೆಗಳು ನುಗ್ಗಿ ಬಂದಿರುತ್ತೆ ಅನ್ನೋದಾದರೆ ನಿಮಗೆ ಪ್ರೂಫ್ಸ್ಗಳು ಕಾಣುತ್ತೆ.
ಹಾ,
ಗಿಡಗಳೆಲ್ಲ ಫುಲ್ ಅದೊಂಥರ ಹೆಂಗೆ ಅಂದರೆ ಅದಕ್ಕೆ ಹೋಗ್ಬೇಕು.
ಗೊತ್ತಾ, ಅದು ಜಾಗ ಮಾಡ್ಕೊಂಡು ಹೋಗಿರುತ್ತೆ.
ಬಸ್ ಬರ್ತಾ ಇದೆ, ಆಪೋಸಿಟಲ್ಲಿ ಬಸ್ ಬರ್ತಾ ಇದೆ. ಸ್ಲೋ ಡೌನ್ ಅಪ್ಪತ್ತೋ ಟೈಮಲ್ಲಿ. ಹಾರನ್ ಬೇಡ ಫಾರೆಸ್ಟಲ್ಲಿ.
ನಾನೊಬ್ಬ ಮುಂದೆ ಹೊರಟ್ಬಿಟ್ಟಿದ್ದೀನಿ. ಶಿವು ಮತ್ತು ಆಮೇಲೆ ಅವ್ನು ತರುಣ್ದು ಏನೋ ಪ್ಯಾಂಟ್ ಲೂಸ್ ಆಯಿತು ಅಂದ್ಬಿಟ್ಟು ಅವನು ಸ್ಲೋ ಆದ. ಸೊ ಅದಕ್ಕೆ ಶಿವನು ಅಲ್ಲೇ ಸ್ಲೋ ಆಗಿದ್ದು, ಅವನ ಜೊತೆಗೆ ಕರ್ಕೊಂಬರ್ತಾರೆ. ನಾನು ಮುಂದೆ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ತೇಜಸ್ ನನ್ನಿಂದ ಬರ್ತಾ ಇದ್ದಾರೆ. ಈ ಅವರು ಡಿಸ್ಟೆನ್ಸ್ ಆಗೋದ್ರು, ತುಂಬ ಡಿಸ್ಟೆನ್ಸ್ ಆಯಿತು ತೇಜಸ್ಗೂ ನನಗೂ. ಓ ಬ್ರೋ, ಕನೆಕ್ಟೆಡ್ ಅಲ್ಲ?
ಅದು ಕನೆಕ್ಟ್ ಇದೀವಿ.
ಹಾಂ, Okay okay, connected.
ಹಾ, ಕನೆಕ್ಟ್ ಇದೀವಿ.
ಓ ಬನ್ನ TM ತಂಗೋ.
ಅರುಣ್, ಅರುಣ್ ಬ್ರೋ.
ಹಾಂ,
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ.
ಬಿಟ್ಟ ಗುರು, ಬಿಟ್ಟ ಬಿಟ್ಟಲೇ, ಪರಿಸರ ಹಾಳು ಮಾಡಬೇಡ್ವೋ. ಚೆಕ್ ಪೋಸ್ಟ್, ಚೆಕ್ ಪೋಸ್ಟ್, ಮುಂದೆ ಚೆಕ್ ಪೋಸ್ಟ್ ಇದೆ.
ಹಾ,
This is my signature sign.
Bike rider
ಇವು ಏಯ್ walkie ಟಾಕಿ ಒಳಗಡೆ ಇಟ್ಟಿದ್ದಂತಾನೆ ಕೇಳಿ.
Arun bro, where is walkie talkie?
Ah, walkie talkie.
Ah, you kept inside ನಾ?
Ah,
okay,
Ah, because your forest check post is there, so they may check.
ah, okay.
ಯಾರೋ ಇಬ್ರು ಹುಡುಗರು ನಿಂತ್ಕೊಂಡಿದ್ದಾರೆ. ಇದು ಅರಣ್ಯ ಇಲಾಖೆ ಮಳೆಯೂರು ವಲಯ.
ಹಾ,
ಅಣ್ಣ, ಇಲ್ಲಿಗೆ ಮುಗೀತಾ ಫಾರೆಸ್ಟು? ಇನ್ನು ಮುಂದೆ ಇದೆಯಾ? ಇಲ್ಲಿಗೆ ಎಂಡಾ? ಹಾಂ, ಎಲ್ಲ ಊರುಗಳೇನೆ. ನಮ್ಮದು ಬೆಂಗಳೂರಣ್ಣ. ಎಲ್ಲ ಗಡಿ ಸುತ್ತಣ ಅಂತ ಹೊರಟಿದ್ವಿ. ಗಡಿ ಗಡಿ ಸುತ್ತಣ ಅಂತ.
ಹೆಸರು ಏನು ಹೇಳಿ ಇದು ಫಾರೆಸ್ಟ್ ಇದು?
ಹಾಂ, ಎಲ್ಲ ಬರೀ ನಾವು ಓಡಾಡ್ತಾ ಇರೋದೆಲ್ಲ ಈಗ ನಮ್ಮದು ರೈಡ್ ಬಂದ್ಬಿಟ್ಟು ಬರೀ ಗಡಿಲೇನೆ ಎಲ್ಲ. ಏನು ಕೊಡಲ್ಲ ಅಣ್ಣ, ಇದು ನಮ್ಮ ಆಸೆ, ಅದಕ್ಕೆ ತಿರುಗ್ತಾ ಇದೀವಿ. ಮುಂದೆ ಬರೀ ಊರುಗಳೇ ಅಲ್ಲ. ಸರಿ, thanks ಅಣ್ಣ.
A few moments later.
ಇಲ್ಲ, ಹೆಲ್ಮೆಟ್ ಸಪ್ರೇಟ್, ಇದು ಸಪ್ರೇಟು. ಹಾ,
ಹೆಲ್ಮೆಟ್ ಜೊತೆಗೆ
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಬರಲ್ಲ, ಬೇರೆ ಬೇರೆ.
ಈ ಸೈಡ್, ಈ ಸೈಡ್ ಬನ್ನಿ.
ಏ
ಏನಿಲ್ಲ, ಒಂದು 10,000 ಆ ಥರ ಅಷ್ಟೇ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ ಹಿಂಗೆಲ್ಲಾ ಮಾಡ್ತೀರಿ ನಾವು.
ಹತ್ತಲ್ಲ ಸರ್, 20-25 ಸಾವಿರ ಕೊಟ್ಟಿರೋದು.
ಉದ್ದೇಶ ಏನು, ಯಾರಿಗೆ ತಲುಪಿಸ್ಬೇಕು?
ಯೂಟ್ಯೂಬ್ ಇದೆ ಗೊತ್ತಾ, ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀವಿ. ಹಾಂ ಹಾಂ,
ತರುಣ್ದು ಬಿಸಿ ಬರ್ತಾ ಇದೆ.
ಶಿವು ಮಾಡಿದ.
ಸುಮ್ಮನೆ ತಲೆ ಬೆಂಗ್ಬಿಟ್ಟು ಹೋಗಕ್ಕೆ ಬಂದಿದ್ದ ತಾತ. ಶಿವನ್ ಕಳ್ಳ ಕಳ್ಳ ನೋಡ್ದಂಗೆ ಗೊತ್ತಾ ಶಿವನ.
ಬ್ರೋ, ಬ್ರೇಕ್ ಮಾಡು.
ಹಾಕ್ಸ್ಬಿಡು. ಹಾಂ, left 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 left, come left. ನೋಡಿ, ಇಲ್ಲೊಂದು ನದಿ. ಈ ನದಿ ಹೆಸರು ನನಗೂ ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ. ನಾನು ವೀಡಿಯೋ ಅಪ್ಲೋಡ್ ಮಾಡೋ ಟೈಮಲ್ಲಿ ಮೆನ್ಷನ್ ಮಾಡಿರ್ತೀನಿ ಇದನ್ನ. ನದಿ ಹೆಸರು ಗೊತ್ತಿಲ್ಲ. ಸೊ ಮೂರು ನದಿ ಆಗಿತ್ತು, ಮೂರು ನದಿ ಪ್ಲಸ್ ಎರಡು ನದಿ ಆಗಿತ್ತು, ಇದು ಮೂರನೇ ನದಿ ಇದು. ಇದ್ರ ಹೆಸರು ಕೂಡ ಹೇಳ್ತೀನಿ ನಾನು ಯಾವುದು ಅಂತ. ಎಲ್ಲ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ವಿ ಇವಾಗ. ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಓ ಜೈ ಜೈ ಜಕ್ಕಮ್ಮ, ಜೈ ಜೈ ಜಕ್ಕಮ್ಮ, ಕಮ್ಮ ಕಮ್ಮ. ನಾವಿವಾಗ ಬಂದಿರೋದು HD ಕೋಟೆ ಸರ್ಕಲ್ ಹತ್ರ ಬಂದಿದ್ದೀವಿ. ಇದು HD ಕೋಟೆ ಸರ್ಕಲ್ಲು. ಲೆಫ್ಟ್ ಸೈಡ್ ಹೋದರೆ ಕಬಿನಿ ಆ ಕಡೆಗೆಲ್ಲ ಹೋಗ್ತೀವಿ. ಇಲ್ಲಿ ನಮ್ಮ ಗಂಧದ ಗುಡಿ ಕ್ಲಬ್ಬಿಂದ ಒಂದು ಬೈಕ್ ರೈಡ್ ಇತ್ತು ಕಬಿನಿಗೆ, ಬಂದಿದ್ವಿ ಇಲ್ಲಿ. ಸೊ ಇದು ಒಂದು ಮೆಮೊರಿ ಈ ರೋಡಲ್ಲಿ ನಂಗೆ ಇರೋದು. ಯಾವುದು ಗುರು ಇದು? ಓಹೋ, ಮಿಲ್ಕ್ ಟ್ಯಾಂಕರು. ಸ್ಟ್ರೈಟ್ ಬಂದ್ಬಿಡಿ ಅಲ್ಲ, ರೈಟ್ ಹೊಡೆದ್ರೆ ಮನ್ಗೋಯ್ತೀರ.
ಆಮೇಲೆ ಏನಾಯ್ತು? ಆಮೇಲೆ.